ಇದೇ ಪ್ರಕಾರ ಮತ್ತೊಂದು ಐತಿಹ್ಯ ಅದ, ಅದು ಸ್ವಲ್ಪ ಬದಲಾವಣೆ ಹೊಂದಿ ಹೇಳಲ್ಪಡ್ತದ. ಜಮದಗ್ನಿ ರೇಣುಕಾಳನ್ನ ಜೀವಂತಗೊಳಿಸ್ಲಿಕ್ಕೆ ಒಪ್ಪಿ ಆಕೆಯ ಶಿರಕ್ಕಾಗಿ ಅಂದ್ರ ತಲಿಗಾಗಿ ಹುಡುಕಾಡ್ಲಿಕ್ಕೆ ಮಹಾಪರಾಕ್ರಮಿ ಪರಶುರಾಮನ ಹೊಡೆತದಿಂದಾಗಿ ಅದು ಬಹಳಷ್ಟು ದೂರ ಹೋಗಿ ಬೀಳ್ತದ. ಅವಾಗ ಕೆಳಜಾತಿಗೆ ಸೇರಿದ ಹೆಣ್ಮಗಳೊಬ್ಳು ತನ್ನ ತಲೆಯನ್ನೇ ದೇವತೆಗಾಗಿ ಕೊಡ್ಲಿಕ್ಕೆ ಮುಂದೆ ಬರ್ತಾಳ. ಹಿಂಗ ತನ್ನ ದೇಹ ಈ ಕೆಳಜಾತಿಗೆ ಸೇರಿದ ಹೆಣ್ಣುಮಗಳ ಶಿರವನ್ನ ಧರಿಸಿ ರೇಣುಕಾ ಮತ್ತೆ ಜೀವಂತ ಆಗ್ತಾಳ. ಈಕೆನ ಮಹಾತಂಗಿ. ಈಕೆ ಜೊತೆಗೆ ತನ್ನ ಮಕ್ಕಳ ಜೊತೆಗೆ ಜಮದಗ್ನಿ ತನ್ನ ಆಶ್ರಮದೊಳಗ ವಾಸವಾಗಿರ್ತಾನ. ಇನ್ನೊಂದು ಐತಿಹ್ಯ ಹೇಳೋ ಹಂಗ ತನ್ನ ಮಗನ ಕೋರಿಕೆ ಹಂಗ ಜಮದಗ್ನಿ ತನ್ನ ಸತಿಯನ್ನ ಜೀವಂತಗೊಳಿಸಿದ. ಆದ್ರ ನಿಷ್ಠೆ ಕಳೆದುಕೊಂಡ ಇಂತಹ ಸತಿ ಜೊತೆಗೆ ತಾನು ಬಾಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಹಿಮಾಲಯಕ್ಕೆ ಹೋಗಿಬಿಡ್ತಾನ. ಪುನರ್ಜನ್ಮಗೊಂಡ ರೇಣುಕಾ ತನ್ನಿಂದಾಗಿ ತನ್ನ ಮಕ್ಕಳು ಅನುಭವಿಸಿದ ತೊಂದರೆಗೆ ಮರುಗಿ ಆಶ್ರಮದೊಳಗ ನೆಲೆಸಿ ಅವರ ರಕ್ಷಣೆ ಮಾಡೋದಾಗಿ ಹೇಳ್ತಾಳ. Yellamma ನಿಂತ ನೆಲ ದೇವತಾ ಕ್ಷೇತ್ರ ಆತು. ನಪುಂಸಕರಾದ ಮಕ್ಕಳು ಜೋಗಪ್ಪ ಜೋಗವ್ವಗಳಾದ್ರು. ತಮ್ಮ ತಾಯಿಯ ಮಹಿಮೆಯನ್ನ ಸಾರ್ತಾ ಉಳಿದ್ರು. ಇದನ್ನ ಕೇಳಿದ ಜನರು ಭಕ್ತರಾಗಿ ದೇವತೆಗೆ ಹರಕೆಯನ್ನ ಹೊತ್ತು ಕಾಣಿಕೆ ಕಟ್ಟಿ ಸೇವೆಗೆ ಬಂದ್ರು. ಇನ್ನೂ ಒಂದು ಪ್ರಕಾರದ ಐತಿಹ್ಯ ಹಿಂಗ ಕೊನೆಗೊಳ್ತದ. ಬ್ಯಾರೆ ಒಬ್ಬ ಹೆಣ್ಣು ಮಗಳ ಶಿರವನ್ನ ಪಡೆದುಕೊಂಡ ರೇಣುಕಾಳ ಜೊತೆಗೆ ಮಕ್ಕಳ ಜೊತೆಗೆ ಜಮದಗ್ನಿ ತನ್ನ ಆಶ್ರಮದೊಳಗ ವಾಸವಾಗಿರ್ತಾನ. ಒಂದು ದಿನ ಬಾಜುನಾಡಿನ ರಾಜನಾದ ಕಾರ್ತವೀರ್ಯಾರ್ಜುನ ಈ ಮಾರ್ಗವಾಗಿ ತನ್ನ ಸೈನ್ಯ ಮತ್ತು ಪರಿವಾರದ ಜೊತೆಗೆ ಹೋಗ್ತಿರ್ತಾನ. ಆ ಸಂದರ್ಭದಾಗ ಜಮದಗ್ನಿಯ ದರ್ಶನಕ್ಕೆ ಬರ್ತಾನ. ತನ್ನ ಆಶ್ರಮಕ್ಕೆ ಬಂದ ರಾಜನಿಗೆ ಆತಿಥ್ಯ ಸ್ವೀಕರಿಸಲಿಕ್ಕೆ ಜಮದಗ್ನಿ ಕೋರ್ತಾನ. ಜೊತೆಗೆ ದೊಡ್ಡ ಸೈನ್ಯ ಮತ್ತು ಪರಿವಾರ ಇರೋದ್ರಿಂದ ಬ್ಯಾಡ ಅಂತೇಳಿ ರಾಜ ಹೇಳ್ತಾನ. ತಾನು ಗಣಪತಿಗೆ ಗೌರವ ತೋರ್ಲಿಲ್ಲ ಅನ್ನುವಂತ ಕಾರಣಕ್ಕ ಅವನಿಂದ ಭೂಲೋಕಕ್ಕೆ ಹೋಗಿ ಜಮದಗ್ನಿಯ ಸೇವೆ ಮಾಡಿಕೊಂಡಿರು ಅಂತೇಳಿ ಶಾಪ ಪಡೆದ ಕಾಮಧೇನು ಅವಾಗ ಋಷಿಯ ಬಳಿ ಇದ್ದಂತ ಅದು ಎಲ್ಲರಿಗೂ ಇಷ್ಟಾರ್ಥಗಳನ್ನ ನೀಡಬಲ್ಲದು ಅಂತೇಳಿ ಹೇಳ್ತಾನ. ಜಮದಗ್ನಿಯ ಅಪೇಕ್ಷೆಯಂಗ ಕಾಮಧೇನು ರಾಜನ ಸಕಲ ಪರಿವಾರಕ್ಕೂ ಅವರವರ ಇಷ್ಟಾರ್ಥಗಳನ್ನ ಕೊಟ್ಟು ಸಂತುಷ್ಟರನ್ನಾಗಿ ಮಾಡ್ತದ. ಕಾಮಧೇನುವಿನ ಶಕ್ತಿಯನ್ನ ಕಂಡಂತ ರಾಜ ಇದು ತನಗ ಬೇಕು ಅಂತೇಳಿ ಕೇಳ್ತಾನ. ಇದು ತನ್ನದಲ್ಲ, ಶಾಪ ಕಳೆದುಕೊಳ್ಳೋ ಸಂಬಂಧ ಸ್ವರ್ಗಲೋಕದಿಂದ ಬಂದು ತನ್ನಲ್ಲಿಗೆ ತನ್ನದಲ್ಲದ ವಸ್ತುವನ್ನ ಕೊಡ್ಲಾಗೋದಿಲ್ಲ ಅಂತೇಳಿ ಹೇಳ್ತಾನ. ಇದರಿಂದ ರಾಜನಿಗೆ ಸಿಟ್ಟು ಬರ್ತದ. ರಾಜನಾದವನಿಗೆ ಅವರ ನಾಡಿನೊಳಗಿರುವಂತ ಎಲ್ಲಾ ವಸ್ತುಗಳು ಸೇರ್ತಾವು ಅಂತೇಳಿ ಹೇಳಿ ಕಾಮಧೇನುವನ್ನ ಬಲವಂತವಾಗಿ ಎಳ್ಕೊಂಡು ಹೋಗಕ್ಕ ಪ್ರಯತ್ನ ಪಡ್ತಾನ. ಅವಾಗ ಋಷಿ ನೀನು ಸ್ವರ್ಗಲೋಕಕ್ಕ ವಾಪಸ್ ಹೋಗು ಅಂತೇಳಿ ಹೇಳ್ತಾನ. ಇದ ಕಾಮಧೇನುವಿನ ಶಾಪಕ್ಕ ವಿಮುಕ್ತಿನೂ ಇರ್ತದ. ಕೂಡಲೇ ಅದು ಮಾಯ ಆಗ್ತದ. ಇದರಿಂದ ಕುಪಿತನಾದ ದೊರೆ ಜಮದಗ್ನಿಯನ್ನ ತನ್ನ ಕತ್ತಿಯಿಂದ ಖಡ್ಗದಿಂದ 21 ಸಲ ಹೊಡೆದು ಕೊಲ್ಲತಾನ. ತನ್ನ ಗಂಡನ ಮೃತ್ಯುವನ್ನ ಕಂಡ ರೇಣುಕ ದುಃಖದಿಂದ ಪ್ರಲಾಪಿಸ್ತಾಳ. ದೂರದ ಪರ್ವತದೊಳಗ ತಪಸ್ಸಿನೊಳಗಿದ್ದಂತ ಪರಶುರಾಮನಿಗೆ ಇದು ಕೇಳಿಸಿ ಅವ ಆಶ್ರಮಕ್ಕೆ ಧಾವಿಸಿ ಬರ್ತಾನ. ತನ್ನ ತಾಯಿಯ ದುಃಖವನ್ನ ಕಂಡ ತನ್ನ ತಂದೆಯನ್ನ ಕೊಂದ ಕ್ಷತ್ರಿಯರ ವಂಶವನ್ನೇ ನಿರ್ಮೂಲ ಮಾಡೋದಾಗಿ ಶಪಥನ್ನ ಮಾಡಿ ಆಕೆಯನ್ನ ಸಂತೈಸ್ತಾನ. ಇದರಂತನೇ ತನ್ನ ತಂದೆ ಮೇಲೆ ರಾಜ ಮಾಡಿದ ಪ್ರತಿ ಗಾಯಕ್ಕ ಒಂದರಂಗ 21 ಸಲ ಭೂಮಿಯನ್ನ ಸುತ್ತಿ ಎಲ್ಲಾ ಕ್ಷತ್ರಿಯರನ್ನ ಕೊಂದು ಅವರ ಹೆಂಡ್ರ ಮಕ್ಕಳನ್ನ ತನ್ನ ತಾಯಿಯ ಸೇವೆಗೆ ಅಂತೇಳಿ ಸೆರೆ ಹಿಡಿದು ತಗೊಂಡು ಬರ್ತಾನೆ. ತಮಗ ರಕ್ಷಣೆ ನೀಡಬೇಕು ಅಂತೇಳಿ ಈ ಅನಾಥರು ರೇಣುಕಾದೇವಿಯನ್ನ ಪ್ರಾರ್ಥನಾ ಮಾಡಿದಾಗ ಅವರನ್ನ ಕ್ಷಮಿಸಿ ತನ್ನ ಸೇವೆಗೆ ತೆಗೆದುಕೊಳ್ತಾರ. ಇದಾದ ನಂತರ ತನ್ನ ತಾಯಿಯ ಕ್ಷೇತ್ರದ ರಕ್ಷಣೆಗಾಗಿ ಪರಶುರಾಮ ಅಲ್ಲೇ ನೆಲೆ ನಿಲ್ತಾನ. ಈ ಐತಿಹ್ಯ ಮುಂದುವರೆದು ಮತ್ತು ಜಮದಗ್ನಿ ಬದುಕಿ ಬಂದದ್ದನ್ನು ಹೇಳ್ತದ. ರಾಜನಾದ ಕಾರ್ತವೀರ್ಯಾರ್ಜುನ ಜಮದಗ್ನಿಯನ್ನ ಕೊಂದ ದಿನ ಕಾರ್ತಿಕ ಮಾಸದ ಪೂರ್ಣಿಮೆಯ ದಿನ. ಈ ಸುದ್ದಿ ಹಿಮಾಲಯದೊಳಗಿದ್ದಂತ ಜಮದಗ್ನಿಯ ತಂದೆ ಚವನ ಭಾರ್ಗವನಿಗೆ ತಿಳಿತದ. ಅವ ಕೂಡ್ಲೆ ಅಲ್ಲಿಂದ ಹೊರಟು ಸೌಗಂಧವತಿಗೆ ಬರ್ತಾನ. ಅವ ಇಲ್ಲಿಗೆ ಬಂದು ಮುಟ್ಲಿಕ್ಕೆ 3 ತಿಂಗಳುಗಳ ಬೇಕಾಗ್ತಾವ. ತಂದೆ ತನ್ನ ತಪಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ಜಮದಗ್ನಿಯನ್ನ ಪುನಃ ಮತ್ತು ಜೀವಂತಗೊಳಿಸ್ತಾನ. ಅವತ್ತು ಕೂಡ ಪೂರ್ಣಿಮೆಯ ದಿನ ಇರ್ತದ. ಇದು ಪಾಲ್ಗುಣ ಮಾಸದ ಪೂರ್ಣಿಮೆ ಆಗಿರ್ತದ. ಹಿಂಗ ತನ್ನ ಗಂಡನಾದ ಜಮದಗ್ನಿ ಮತ್ತ ಬದುಕಿ ಬಂದದ್ರಿಂದ ರೇಣುಕಾದೇವಿ ಮತ್ತ ಮುತ್ತೈದೆಯಾಗಿ ಮಂಗಳ ಒಡವೆ ವಸ್ತ್ರ ಬಳಿಗಳನ್ನ ಧರಿಸ್ತಾಳ. ಈ ದಿನವನ್ನ ಮುತ್ತೈದಿ ಹುಣ್ಣಿಮೆ ಅಥವಾ ಭಾರತ ಹುಣ್ಣಿಮೆ ಅಂತೇಳಿ ವಿಶೇಷವಾಗಿ ಈ ಕ್ಷೇತ್ರದೊಳಗ ಆಚರಿಸಲಾಗ್ತದ. ಇದಕ್ಕ ಭಕ್ತರು ಲಕ್ಷಗಟ್ಟಲೆ ಸಂಖ್ಯೆಯೊಳಗ ಬಂದು ದೇವಿಯ ದರ್ಶನ ಪಡೆದು ಆಕೆಗೆ ಹೊಸ ಅರ್ಬಿ, ಒಡವೆ, ಕಾಣಿಕೆಯಾಗಿ ಮಂಗಳ ವಸ್ತುಗಳನ್ನ ಅರ್ಪಿಸ್ತಾರ. ಹಿಂಗ ಪುನರ್ಜನ್ಮ ಪಡೆದು ಬಂದ ಜಮದಗ್ನಿಗೂ ಭಕ್ತರು ವಿಶೇಷ ಪೂಜೆ ಸೇವೆಗೆ ಅಂತೇಳಿ ಮುಡುಪಿಟ್ಟ ಕನ್ಯೆಯರನ್ನ ದೇವದಾಸಿಯರನ್ನಾಗಿ ಕೊಡುವಕ ಶುರು ಮಾಡ್ತಾರ. ಹಿಂಗ ಜಾಗೃತರಾದ ದೇವತೆಗಳು ಪ್ರಭಾವಿಗಳು ಅಂತೇಳಿ ಹೇಳಿ ಭಕ್ತರು ಹೆಚ್ಚಿನ ಸಂಖ್ಯೆಯೊಳಗ ತಮ್ಮ ದಿನನಿತ್ಯ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಿ ಹರಕೆಯನ್ನ ಹೊತ್ತು ಕಾಣಿಕೆಗಳ ಜೊತೆಗೆ ತೀರ್ಥಯಾತ್ರೆಗೆ ಬರ್ತಾರ. ಇವು ರೇಣುಕಾ Yellamma ಸಂಪ್ರದಾಯದೊಳಗಿರುವಂತ ಜನಪದ ಮತ್ತು ಸಂಸ್ಕೃತ ಸಂಪ್ರದಾಯಗಳ ಎರಡಕ್ಕೂ ಸೇರಿದ ಮತ್ತು ಬದಲಾವಣೆ ಹೊಂದಿ ಹೇಳಲ್ಪಟ್ಟಂತ ಐತಿಹ್ಯಗಳು. ಇವುಗಳನ್ನ ಪರಿಶೀಲನೆ ಮಾಡಿದಾಗ ಇವುಗಳ ಒಳಗ ಕೆಲವೊಂದು ವಿಚಾರಗಳನ್ನ ಸಾಂಕೇತಿಕವಾಗಿ ಹೇಳಿರೋದು ತಿಳಿದು ಬರ್ತದ.